ಹಲೋ, ಹಾಯ್, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡೋ ರೆಸಿಪಿ ರಸಂ ಪೌಡ್ರು. ಹೋಟೆಲ್ ನಾವು ಯೂಸ್ ಮಾಡ್ತೀವಲ್ಲ, ಆ ರಸಂ ಪುಡಿ ನಿಮಗೆ ತೋರ್ಸೋಕೆ ನಾನು ಇಷ್ಟಪಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ ತೊಗೊತಾ ಇರೋದು ಐಟಮ್ಸು LG 50 ಗ್ರಾಮಿಂದು 5 ಹಿಂಗ್ ಪೌಡ್ರನ್ನ ತೊಗೊತಾ ಇದ್ದೀನಿ. ಕಾಳುಮೆಣಸು 2 kg, 1.5 ಮೆಂತ್ಯ 1.5 kg, 2 kg ಸಾಸಿವೆ, 3 kg ಜೀರಿಗೆ. ಜೀರಿಗೆ ಯಾಕೆ ನಾವು 1 kg ಜಾಸ್ತಿ ತೊಗೊತಾ ಇದ್ದೀವಿ ಅಂದರೆ ಜೀರಿಗೆ ಫ್ಲೇವರ್ ಜಾಸ್ತಿ ಇರಬೇಕಲ್ಲ ರಸಂ ಪುಡಿಲಿ, ಅದಕ್ಕೋಸ್ಕರ. ಮತ್ತು 5 kg ಧನಿಯಾ ಬೀಜ. ಇಲ್ಲಿ ನಾನು ನಿಮಗೆ ಜಾಸ್ತಿ ಕ್ವಾಂಟಿಟಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ಕಡಿಮೆ ಕ್ವಾಂಟಿಟಿ ಇರೋದೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್, ಅವಾಗ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ. ಆಮೇಲೆ 2 kg ಕಾಳುಮೆಣಸು. ಇದಕ್ಕೆ ನೀವು ಬೇಕಾದರೆ ಕರಿಬೇವು ಸೊಪ್ಪನ್ನ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಿಂಗೆ ಪೌಡ್ರ್ ನಾವು ಯಾಕೆ ಜಾಸ್ತಿ ಹಾಕ್ತೀವಿ ಅಂದರೆ ಜಾಸ್ತಿ ದಿವಸ ಬಾಳಿಕೆ ಬರಬೇಕಲ್ವ, ಅದಕ್ಕೋಸ್ಕರ ಹಿಂಗೆ ಪೌಡ್ರು ಹಾಕಿದ್ರೆ ಘಮ ಚೆನ್ನಾಗಿ ಬರುತ್ತೆ. ರಸಂ ಮಾಡುವಾಗಲೂ ಹಾಕ್ತೀವಿ, ಆಮೇಲೆ ಈ ಥರನೂ ನಾವು ಪೌಡ್ರಿಗೂ ನಾವು ಹಿಂಗೆ ಪೌಡ್ರನ್ನ ಹಾಕ್ತೀವಿ, ಚೆನ್ನಾಗಿರುತ್ತೆ ಸ್ಮೆಲ್ಲು. ಈಗ ನೋಡಿ, ಫಸ್ಟು ನಾವು ಬಾಣಲಿಗೆ ಧನಿಯಾ ಬೀಜ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಳೋಣ. ಜಾಸ್ತಿ ಜಾಸ್ತಿ ಲೈಟ್ ಬಿಸಿ ಆದರೆ ಸಾಕು, ಜಾಸ್ತಿ ಓವರಾಗಿ ನಾವೇನು ಫ್ರೈ ಮಾಡೋದೇನು ಬೇಕಾಗಲ್ಲ. ಇಲ್ಲಾಂದರೆ ಫ್ರೈ ಮಾಡಲ್ಲ ಅಂದ್ರೆ ನಡೆಯುತ್ತೆ. ಇವಾಗ ಏನು ಬಿಸಿಲು ಜಾಸ್ತಿ ಇದೆ ಅಲ್ವಾ, ಟೆರೆಸ್ ಮೇಲೆ ಒಣಗಾಕ್ರೆ ಅದೇ ಫ್ರೈ ಆಗುತ್ತೆ. ಅಷ್ಟೇ, ಇವಾಗ ಇದಾಗಿದೆ. ಇದನ್ನು ಪಾತ್ರೆಗೆ ಹಾಕೋಣ. ಇಲ್ಲ ಅಂತ ತೊಗೊಳ್ತಾ ಇರೋದು 5 kg ಧನಿಯಾ ಬೀಜ. ನೆಕ್ಸ್ಟು ನೋಡಿ 3 kg ಜೀರಿಗೆ ಸೇರಿಸ್ತಾ ಇದ್ದೀನಿ ನಾನು. ಇದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇದೆ, ಕಮ್ಮಿ ಕ್ವಾಂಟಿಟಿ ಇರೋದು ನೆಕ್ಸ್ಟ್ ವಿಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ನೀವು ನಮ್ಮ ವಿಡಿಯೋನ ಹೀಗೆ ನೋಡ್ತಾಯಿರಿ, ನೋಡಿಬಿಟ್ಟು ನಮಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವಿಡಿಯೋ ನಮಗೆ ಮಾಡೋಕ್ಕೆ ಒಂದು ಮೋಟಿವೇಶನ್ ಸಿಗುತ್ತೆ. ಏನರ ನಿಮಗೆ ಡೌಟಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಆ ಡೌಟ್ನೆಲ್ಲ ಕ್ಲಿಯರ್ ಮಾಡಿಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಇವಾಗ ಜೀರಿಗೆ ಚೆನ್ನಾಗಿ ಫ್ರೈ ಆಗಿದೆ. ಜೀರಿಗೆ ಘಮ ಬರಬೇಕು, ಘಮ ಬರೋವರೆಗೂ ಫ್ರೈ ಮಾಡಬೇಕು. ಈಗ ನಾವೇನು ಮಾಡ್ತೀವಿ, ಚೌಟ್ರಿಗಳಲ್ಲಿ ಮದ್ರಾಸ್ ರಸಮ್ ಅಂತ ಮಾಡ್ತೀವಿ, ಕೆಂಪು ರಸಮ್ ಅಂತ ಮಾಡ್ತೀವಿ. ನೆಕ್ಸ್ಟ್ ನಿಮ್ಗೆ ನಾನು ಕೆಂಪು ರಸಮಿಂದನೂ ವಿಡಿಯೋ ಮಾಡಿ ಹಾಕ್ತೀನಿ, ಅವಾಗ ನೋಡ್ಕೊಳ್ಳಿ.
ಇದು ಮದ್ರಾಸ್ ರಸಮ್ ಅಂತ ಇದು ಜೀರಿಗೆ ಕಾಳು ರಸಮ್ಮು. ಇದನ್ನು ನಾವು ರಸಮ್ಮನ ಊಟ ಆದಮೇಲೆ ಕುಡಿತೀವಲ್ಲ, ಅವಾಗ ಏನಾಗುತ್ತೆ, ಗಂಟ್ಲಲ್ಲಿ ಏನಾರ ಕಟ್ಕೊಂಡಿದ್ರೆಲ್ಲ ಗಂಟಲೆಲ್ಲ ಸರಳ ಆಗುತ್ತೆ, ಎಲ್ಲದಕ್ಕೂ ಒಳ್ಳೆಯದು. ಜೀರಿಗೆ ಕಾಳು ಮೆಣಸು ಎಷ್ಟು ತಿಂತೀವೋ ನಾವು ಅಷ್ಟು ಹೆಲ್ದಿಯಾಗಿರ್ತೀವಿ, ಅಷ್ಟು ಒಳ್ಳೆಯದು. ಇವಾಗ ಇದಕ್ಕೆ ನಾನು 1.5 kg ಮೆಂತ್ಯ, 3 kg ಕಾಳು ಮೆಣಸು, ಇದನ್ನೆರಡು ಚೆನ್ನಾಗಿ ಫ್ರೈ ಮಾಡಿ ಹಾಕ್ತೀನಿ. ನಾನು ಆವಾಗಲೇ ಹೇಳ್ದಂಗೆ ನೀವು ಇದಕ್ಕೆ ಕರಿಬೇವು ಸೊಪ್ಪು ಸೇರಿಸ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಅದು ಹಾಕಲೇಬೇಕು ಅಂತೇನಿಲ್ಲ, ಸ್ಕಿಪ್ ಬೇಕಾದ್ರೆ ನೀವು ಮಾಡ್ಕೋಬೋದು. ನೋಡಿ, ಚೆನ್ನಾಗಿ ಫ್ರೈ ಮಾಡಬೇಕು ಎರಡೂ. ಯಾಕೆ ಎರಡು ನಾನು ಒಂದೇ ಸತಿ ಹಾಕಿದ್ದೀನಿ ಅಂದರೆ, ಕಾಳು ಮೆಣಸು ಮೆಂತ್ಯ ಎರಡೂ ಒಂದೇ ಸತಿ ಫ್ರೈ ಮಾಡ್ಬೋದು. ಅದೇ ಜೀರಿಗೆ ನಾವು ಮಿಕ್ಸ್ ಮಾಡೋಕ್ಕಾಗಲ್ಲ ಇದಕ್ಕೆ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ ಇವಾಗ. ಈಗ ಆಲ್ರೆಡಿ ನಿಮ್ಗೆ ನಾನು ಇದ್ರದ್ದು ಸಾಂಬಾರು ಪುಡಿ ಪೌಡ್ರು ತೋರಿಸಿದ್ದೀನಿ, ಬಿಸಿಬೇಳೆಭಾತ್ ಪೌಡ್ರು ತೋರಿಸಿದ್ದೀನಿ, ಇವತ್ತು ರಸಂ ಪುಡಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, 2 kg ಸಾಸಿವೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಇದೇ ಥರ ಈ ವಿಡಿಯೋ ನಿಮಗೆ ನಾನು ನಿಮಗೆ ಹೊಸ ಹೊಸ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿರ್ತೀನಿ, ನೀವು ನಮಗೆ ಸಪೋರ್ಟ್ ಮಾಡಿ. ನೋಡಿ, ಇವಾಗ ಚೆನ್ನಾಗಿ ಸಾಸಿವೆನ ಫ್ರೈ ಮಾಡಿದ್ದೀವಿ. ಇವಾಗ ಅದಕ್ಕೆ ಡ್ರೈ ರೋಸ್ಟ್ ಮಾಡಿದ್ದೀವಿ, ಚೆನ್ನಾಗಿ ಫ್ರೈ ಮಾಡಿ ಡ್ರೈ ರೋಸ್ಟ್ ಮಾಡಿದ್ದೀವಿ. ಇವಾಗ ನೋಡಿ, ಅದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ರಸಂ ಪುಡಿ ರೆಡಿಯಾಗಿದೆ. ಇದು ನಾವು ಎತ್ತಿಟ್ಕೊಂಡಿರೋಂತಹ LG ಇಂಗ್ ಪೌಡ್ರು 50 ಗ್ರಾಮಿಂದು 5 ಎತ್ತಿಕೊಂಡಿದ್ವಲ್ಲ, 5 ಬಾಟ್ಲು, ಅದ್ರ ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೆಕ್ಸ್ಟ್ ನಾವೇನು ಮಾಡ್ತೀವಿ, ಮಿಲ್ಲಿಗೆ ಕಳಿಸ್ತೀವಿ. ಇದನ್ನು ಮಿಲ್ಲಿಗೆ ಕಳಿಸ್ಬಿಟ್ಟು ಪೌಡ್ರು ಮಾಡಿಸ್ತೀವಿ. ಪೌಡ್ರು ಮಾಡಿಸಿ ಒಂದು 5ರಿಂದ 6 ಗಂಟೆ ಆರಾಕ್ತೀವಿ. ಆರಾಕ್ದಾದ್ಮೇಲೆ ಏನು ಮಾಡ್ತೀವಿ, ಅರ್ಧ ಅರ್ಧ ಕೆ ಜಿದು ನಮಗೆ ಎಷ್ಟು ಬೇಕು ಒಂದು ದಿವ್ಸಕ್ಕೆ ನಮ್ಮ ಹೋಟ್ಲಿಗೆ ಅರ್ಧ kg rasam ಪುಡಿ ನಾವು ಯೂಸ್ ಮಾಡ್ತೀವಿ. ಅರ್ಧ ಅರ್ಧ kg rasam ಪುಡಿನ ನಾವು ಪಾಕೆಟ್ ಮಾಡಿ ಕಟ್ಟಿಕ್ತೀವಿ. 15 ದಿವ್ಸಕ್ಕೆ ನಮ್ಗೆ ಈ ರಸಂ ಪುಡಿ ಆಗುತ್ತೆ. ನೋಡಿ, ಕಲರ್ ಹೇಗೆ ಬಂದಿದೆ ನೋಡಿ, ಧನಿಯಾ ಬೀಜ ಏನು ಕಲರ್ ಇದೆಯೋ ಅದೇ ಕಲರಲ್ಲಿ ಬಂದಿದೆ ನೋಡಿ. ಈಗ ಇದನ್ನು ನಾವು ಪಾಕೆಟ್ ಮಾಡಿ ಎತ್ತಿಟ್ಕೊಂಡು, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.